ಎಲ್ರಿಗೂ ನಮಸ್ತೆ. ಇವತ್ತೊಂದು ಮ್ಯಾಂಗೋ ಉಪ್ಪಿನಕಾಯಿ ಮಾಡೋಣ. ಮಕ್ಕಳು ತುಂಬ ಇಷ್ಟಪಟ್ಟು ತಿನ್ನೋಂಥ ಒಂದು ಉಪ್ಪಿನಕಾಯಿ. ಅದಕ್ಕೆ ಇವಾಗ ಇಲ್ಲಿ ಇವಾಗ ನಾನು ಸ್ವೀಟ್ ಉಪ್ಪಿನಕಾಯಿ ಮಾಡೋದ್ರಿಂದ ಸ್ವಲ್ಪ ಸಾಸಿವೆ ಹಾಕ್ತಾಯಿದ್ದೀನಿ, ಸಾಕು. ಒಂದು ಸ್ಪೂನು, ಒಂದು ಕಾಲು ಸ್ಪೂನು ಸಾಸಿವೆ. ಮತ್ತು ಇಲ್ಲಿ ಸ್ವಲ್ಪ ಜೀರಿಗೆ ಹಾಕೋಣ. ಒಂದು ಚಿಕ್ಕ ಸ್ಪೂನಲ್ಲಿ ಒಂದು ಸ್ಪೂನ್ ಜೀರಿಗೆ. ನಾನಿಲ್ಲಿ ಕಾಲು ಸ್ಪೂನು, ಅರ್ಧ ಸ್ಪೂನ್ ಮೆಂತ್ಯ ಹಾಕ್ತಾಯಿದ್ದೀನಿ, ಸಾಕಾಗುತ್ತೆ. ಇದು ಅರ್ಧ ಸ್ಪೂನ್ ಮೆಂತ್ಯ. ಮತ್ತು ಇಲ್ಲಿ ಇದನ್ನು ಸ್ವಲ್ಪ ಹುರಿಯೋಣ. ಇವಾಗ ಒಂದು ಮೂರರಿಂದ ನಾಲ್ಕು ನಾಲ್ಕೈದು ಹಸಿರು ಮೆಣಸಿನ್ಕಾಯಿ ಮತ್ತು ಸ್ವಲ್ಪ ಮೆಣಸು ಮತ್ತು ಸೋಂಪು ಇದೆ, ಇದನ್ನು ಸ್ವಲ್ಪ ಫ್ರೈ ಮಾಡೋಣ. ಸಾಕು, ಇವಾಗ ಚೆನ್ನಾಗಿ ಹುರಿದಿದೆ. ಗ್ಯಾಸ್ ಆಫ್ ಮಾಡಿ ತಣ್ಣಗೆ ಹಾಕಿ ಬಿಟ್ಬಿಡೋಣ. ಇದನ್ನು ತೊಟ್ಟು ತೆಗೆದುಬಿಡೋಣ. ಸ್ವಲ್ಪ ಜಾಸ್ತಿನೇ ತೆಗಿಬೇಕಾಗುತ್ತೆ. ತೆಗೆದುಬಿಟ್ಟು ಇದು ಸ್ವಲ್ಪ ಸಿಪ್ಪೆ ತೆಕ್ಕೊಂಬಿಡೋಣ. ನಾವು ತೆಳುವಾಗಿ ಸಿಪ್ಪೆನ ಚಾಕುನಲ್ಲಾದ್ರೂ ತೆಕ್ಕೋಬೋದು. ನಾನಿಲ್ಲಿ ಕುಡುಗ್ಲನ್ನಲ್ಲೇ ತೆಗಿತಾ ಇದ್ದೀನಿ. ಇವಾಗ ಇಷ್ಟು ತೆಳುವಾಗಿ ನಾವು ಸಿಪ್ಪೆನ ಎಲ್ಲ ಕ್ಲೀನಾಗಿ, ನಮಗೆ ಸ್ವಲ್ಪ ಕುಡುಗ್ಲಲ್ಲೇ ಅಭ್ಯಾಸ ಜಾಸ್ತಿ, ಹಾಗಾಗಿ ನಾನು ಕುಡುಗ್ಲಲ್ಲೇ ತೆಗಿತಾ ಇದ್ದೀನಿ. ಸಿಪ್ಪೆ ತೆಕ್ಕೊಂಬಿಡೋಣ. ಇವಾಗ ಮಾವಿನಕಾಯಿನ ಕಟ್ ಮಾಡ್ಕೊಂಬಿಡೋಣ. ಕಟ್ ಮಾಡ್ಕೊಂಬಿಟ್ಟು ನಮಗೆ ಎಷ್ಟು ದೊಡ್ಡ ಪೀಸ್ ಬೇಕೋ ಅಷ್ಟು ಪೀಸ್ನ ಮಾಡ್ಕೊಂಬಿಡೋಣ. ನಾನು ಈ ಲೆವೆಲ್ ಪೀಸ್ ಮಾಡ್ಕೊತಾ ಇದ್ದೀನಿ. ಇವಾಗ ಎರಡು ಮಾವಿನಕಾಯಿಂದ ಸಿಪ್ಪೆ ತೆಗೆದು ಪೀಸ್ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಮೀಡಿಯಮ್ಮಾಗಿ ಪೀಸ್ ಮಾಡಿದ್ದೀನಿ. ಇವಾಗ ಹುರಿದಿರೋ ಮಸಾಲೆ ತಣ್ಣಗಾಗಿದೆ. ಇದನ್ನು ತರಿ ತರಿಯಾಗಿ ಪುಡಿ ಮಾಡ್ಕೊಂಬಿಡೋಣ. ಸ್ವಲ್ಪ ತರಿ ತರಿಯಾಗಿಯೇ ಪುಡಿ ಮಾಡ್ಕೊಂಡಿದ್ದೀನಿ. ಬಾಣಲೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಸಾಸಿವೆ ಹಾಕೋಣ. ಸಾಸಿವೆ ತುಂಬ ಚೆನ್ನಾಗಿ ಫ್ಲೇವರ್ ಕೊಡುತ್ತೆ. ಇವಾಗ ಸ್ವಲ್ಪ ಸೋಂಪು, ಇದೇನು ತುಂಬ ಸಿಡಿಯೋದು ಬೇಡ, ಸೋಂಪು ಹಾಕಿದ್ದೀನಿ. ಸೋಂಪು ಫಸ್ಟು ಹಿಂಗೆ ಹಾಕ್ಕೊಂಬಿಡೋಣ. ಹಿಂಗೆ ಹಾಕ್ಕೊಂಬಿಟ್ಟು ಸೋಂಪು ಹಾಕೋಣ. ಸೋಂಪು ಸಿಡ್ಸೋದು ಬೇಡ, ಸ್ವಲ್ಪ ಬಿಸಿ ಇದಾದರೆ ಸಾಕು ಸಾಕು. ಇವಾಗ ಮಾವಿನಕಾಯಿ ಹಾಕ್ಕೊಂಬಿಡೋಣ. ಸ್ವಲ್ಪ ಫ್ರೈ ಮಾಡೋಣ, ಒಂದು ಎರಡು ನಿಮಿಷ ಚೆನ್ನಾಗಿ ಫ್ರೈ ಮಾಡೋಣ. ಇದನ್ನು ಫ್ರೈ ಆಗ್ತಾ ಇದೆ. ಸ್ವಲ್ಪ ಅರಿಶಿನ ಪುಡಿ ಮತ್ತು ಸ್ವಲ್ಪ ಉಪ್ಪು ಸಾಕಾಗುತ್ತೆ. ಹಾಕಿಬಿಟ್ಟು ಇನ್ನು ಚೆನ್ನಾಗಿ ಇನ್ನೊಂದು ನಿಮಿಷ ಎರಡು ನಿಮಿಷ ಫ್ರೈ ಮಾಡ್ಕೊಂಬಿಡೋಣ. ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಿದೆ ಮೂರರಿಂದ ನಾಲ್ಕು ನಿಮಿಷ. ಇವಾಗ ಸ್ವಲ್ಪ ಬೆಲ್ಲ ಸೇರಿಸೋಣ. ಒಂದು ಬಟ್ಲು ಮಾವಿನಕಾಯಿ ಪೀಸ್ ಇದ್ದರೆ ಒಂದು ಮುಕ್ಕಾಲು ಬಟ್ಲು ಬೆಲ್ಲ ಬೇಕಂದರೆ ಒಂದು ಬಟ್ಲು ಸ್ವೀಟ್ ಇಷ್ಟಪಡೋರು ತುಂಬಾ ಡಿಫ್ರೆಂಟಾಗಿರುತ್ತೆ ಇದು. ಈ ಬೆಲ್ಲ ಎಲ್ಲ ಕರಗೋ ತನಕ ಸ್ವಲ್ಪ ಫ್ರೈ ಮಾಡೋಣ ಸಣ್ಣೂರಿನಲ್ಲಿ. ಇವಾಗ ಬೆಲ್ಲ ಎಲ್ಲ ಚೆನ್ನಾಗಿ ಕರಗಿದೆ, ಈ ಲೆವೆಲಿಗೆ ಬಂದಿದೆ. ಮಾವಿನಕಾಯಿನೂ ಒಂದು ಮುಕ್ಕಾಲು ಭಾಗ ಬೆಂದಿದೆ. ನಾವೇನು ಮಸಾಲೆ ಪುಡಿ ಮಾಡ್ಕೊಂಡಿದ್ವೋ ಅದನ್ನು ಸ್ವಲ್ಪ ಸೇರಿಸ್ಬಿಟ್ಟು ಚೆನ್ನಾಗಿ ಇನ್ನೊಂದು ಮೂವತ್ತು ಸೆಕೆಂಡ್ರಿಂದ ಒಂದು ನಿಮಿಷ ಸ್ವಲ್ಪ ಮಿಕ್ಸ್ ಮಾಡೋಣ, ಸಾಕು. ಇದೇನು ತುಂಬ ಇದು ಮಸಾಲೆ ಪುಡಿ ಹಾಕಿದ ಮೇಲೆ ಬೇಯಬೇಕು ಅಂತೇನಿಲ್ಲ. ಮಿಕ್ಸ್ ಮಾಡಿ ಸ್ವಲ್ಪ ಕುದಿಸ್ಬಿಟ್ಟು ಒಂದು ಮೂವತ್ತು ಸೆಕೆಂಡ್ ಕುದಿಸೋಣ. ನಮ್ಮಲ್ಲಿ ಕರೆಂಟ್ ಹೋಗಿದೆ, ಸಾಕು. ಒಂದು ನಿಮಿಷ ಮಸಾಲೆ ಪೌಡ್ರ್ ಹಾಕಿದ ಮೇಲೆ ಒಂದು ನಿಮಿಷ ಕುದಿಸಿದ್ದೀನಿ. ಇವಾಗ ಗ್ಯಾಸ್ ಆಫ್ ಮಾಡಿಬಿಡೋಣ. ಎಲ್ಲ ಕರೆಕ್ಟಾಗಿದೆ. ಇವಾಗ ಸ್ವಲ್ಪ ಉಪ್ಪು ಕಡಿಮೆ ಆಗಿದೆ, ಹಾಕಿಬಿಟ್ಟು ಮಿಕ್ಸ್ ಮಾಡೋಣ. ನೋಡಿ, ಕಂಪ್ಲೀಟಾಗಿ ರೆಡಿಯಾಗಿದೆ. ತುಂಬ ಅದ್ಭುತ ಟೇಸ್ಟು. ಮಕ್ಕಳಂತೂ ತುಂಬ ಇಷ್ಟಪಟ್ಟು ತಿನ್ನೋಂಥ ಒಂದು ಸ್ವೀಟ್ ಉಪ್ಪಿನಕಾಯಿ ಇದು. ಇದನ್ನು ನಾವು ಯಾವುದೇ ರೀತಿ ನೀರು ಮುಟ್ಸಿಲ್ಲ, ಆದ್ದರಿಂದ ನಾವು ಎಷ್ಟು ದಿನ ಬೇಕಾದ್ರೂ ಸ್ಟೋರ್ ಮಾಡಿ ಇಟ್ಕೋಬೋದು. ಮತ್ತು ಇಲ್ಲಿ ಚಪಾತಿ, ಬ್ರೆಡ್ಡು ಎಲ್ಲದಕ್ಕೂ, ರೊಟ್ಟಿ ಎಲ್ಲದಕ್ಕೂ ತುಂಬಾ ಟೇಸ್ಟ್ ಆಗುತ್ತೆ. ಹಾಗಾಗಿ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ಸ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ.